ಒಂದಾನೊಂದು ಕಾಲದಲ್ಲಿ ಹಳ್ಳಿಯೊಂದರಲ್ಲಿ ದಯಾಳುವಾದ ಅಜ್ಜಿ ವಾಸಿಸುತ್ತಿದ್ದಳು. ಅವಳಿಗೆ ಮಕ್ಕಳು ಎಲ್ಲರೂ ದೂರದ ಊರುಗಳಲ್ಲಿ ನೆಲೆಸಿದ್ದರು. ಆದ್ದರಿಂದ ಅವಳು ಒಂಟಿಯಾಗಿ ಬದುಕುತ್ತಿದ್ದಳು. ಆದರೂ ಅವಳ ಹೃದಯ ತುಂಬಾ ಪ್ರೀತಿಯಿಂದ ಕೂಡಿತ್ತು. ಮನೆ ಹತ್ತಿರದ ತೋಟದಲ್ಲಿ ಅವಳು ಹೂವುಗಳನ್ನು ಬೆಳೆಸುತ್ತಿದ್ದಳು, ಹಕ್ಕಿಗಳಿಗೆ ಆಹಾರ ಹಾಕುತ್ತಿದ್ದಳು. ಆದರೆ ಅವಳಿಗೆ ಒಂಟಿತನವೇ ಹೆಚ್ಚು ಕಾಡುತ್ತಿತ್ತು. ಒಂದು ದಿನ ಮಳೆಯ ನಂತರ ಅಜ್ಜಿ ಮನೆ ಬಾಗಿಲಲ್ಲಿ ಒಂದು ಸಣ್ಣ ನಾಯಿ ಮರಿ ನಡುಗುತ್ತಾ ಕುಳಿತಿತ್ತು. ಅದರ ದೇಹ ತೇವಗೊಂಡಿತ್ತು, ಹಸಿವಿನಿಂದ ಅದು ಬಡಿದುಕೊಳ್ಳುತ್ತಿತ್ತು. ಅಜ್ಜಿ ಅದನ್ನು ನೋಡಿ ಮನಸ್ಸು ಕರಗಿತು. ತಕ್ಷಣ ಮನೆಯೊಳಗೆ ತೆಗೆದುಕೊಂಡು ಬಂದು ಒಣ ಬಟ್ಟೆಯಿಂದ ತೊಳೆದು ಬಿಸಿ ಹಾಲು ಕೊಟ್ಟಳು. ಆ ದಿನದಿಂದ ಆ ನಾಯಿ ಮರಿ ಅಜ್ಜಿಯ ಮನೆಯ ಹೊಸ ಸದಸ್ಯನಾಯಿತು. ಅಜ್ಜಿ ಅದಕ್ಕೆ ಕುಟ್ಟಿ ಎಂದು ಹೆಸರು ಇಟ್ಟಳು. ಕುಟ್ಟಿ ತುಂಬಾ ಚುರುಕಾಗಿತ್ತು. ಬೆಳಿಗ್ಗೆ ಅಜ್ಜಿಯೊಂದಿಗೆ ತೋಟಕ್ಕೆ ಹೋಗಿ ಹೂವಿನ ಬಳಿ ಆಟವಾಡುತ್ತಿತ್ತು. ಸಂಜೆ ಹೊತ್ತು ಅಜ್ಜಿ ಹೊಲದ ದಾರಿಯಲ್ಲಿ ನಡೆಯುವಾಗ ಅದು ಪಕ್ಕದಲ್ಲೇ ಓಡಾಡುತ್ತಿತ್ತು. ಅಜ್ಜಿಯ ಬದುಕು ಕುಟ್ಟಿಯಿಂದ ಹೊಸ ಬಣ್ಣ ಪಡೆದುಕೊಂಡಿತ್ತು. ಒಂಟಿತನವು ಅಳಿದು ಸಂತೋಷವು ಮನೆ ತುಂಬಿತ್ತು. ಒಮ್ಮೆ ಹಳ್ಳಿಯಲ್ಲಿ ಕಳ್ಳರು ತಿರುಗಾಡುತ್ತಿದ್ದಾರೆ ಎಂದು ಸುದ್ದಿ ಹರಡಿತು. ಎಲ್ಲರೂ ಎಚ್ಚರಿಕೆಯಿಂದಿದ್ದರು. ಒಂದು ರಾತ್ರಿ ಅಜ್ಜಿ ಮಲಗಿದ್ದಾಗ ಮನೆ ಬಾಗಿಲ ಬಳಿ ಯಾರೋ ಶಬ್ದ ಮಾಡಿದರು. ತಕ್ಷಣ ಕುಟ್ಟಿ ಗಟ್ಟಿಯಾಗಿ ಭೂಷಿಸಿತು. ಅದರ ಸದ್ದು ಕೇಳಿ ಅಜ್ಜಿ ಎಚ್ಚರಗೊಂಡಳು. ಅವಳು ಕಿಟಕಿಯಿಂದ ನೋಡಿದಾಗ ಕಳ್ಳನು ಬಾಗಿಲು ತೆರೆಯಲು ಯತ್ನಿಸುತ್ತಿದ್ದ. ಕುಟ್ಟಿಯ ಭೂಷಣದಿಂದ ಹೆದರಿ ಕಳ್ಳನು ಅಲ್ಲಿಂದ ಓಡಿಹೋದನು. ಮುಂದಿನ ದಿನ ಹಳ್ಳಿ ಜನರು ಈ ವಿಷಯ ತಿಳಿದು ಅಜ್ಜಿಯನ್ನು ಶ್ಲಾಘಿಸಿದರು. ನಾಯಿ ಮರಿ ನಿಜಕ್ಕೂ ನಿಮಗೆ ದೇವರ ದಾನ ಎಂದರು. ಅಜ್ಜಿ ಕುಟ್ಟಿಯನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಂಡು, ಹೌದು, ಇದು ನನಗೆ ಮಕ್ಕಳಂತೆ ಎಂದು ಹೆಮ್ಮೆಯಿಂದ ಹೇಳಿದರು. ಅದಾದ ಬಳಿಕ ಅಜ್ಜಿ ಮತ್ತು ಕುಟ್ಟಿ ಹಳ್ಳಿಯೆಲ್ಲರಿಗೂ ಮಾದರಿಯಾದರು. ಅಜ್ಜಿ ತನ್ನ ಪ್ರೀತಿಯಿಂದ ಒಂದು ಅಸಹಾಯ ಮೃಗಕ್ಕೆ ಬದುಕು ಕೊಟ್ಟಳು. ನಾಯಿ ಮರಿಯು ತನ್ನ ನಿಷ್ಠೆಯಿಂದ ಅಜ್ಜಿಯ ರಕ್ಷಣೆಗೆ ನಿಂತಿತು. ಇವರಿಬ್ಬರ ಸ್ನೇಹ ಹಳ್ಳಿ ಜನರಿಗೂ ಪ್ರೇರಣೆಯಾಯಿತು. ಪ್ರೀತಿ ಮತ್ತು ಕರುಣೆ ನೀಡಿದರೆ ಅದು ನಿಷ್ಠೆ ಮತ್ತು ಭದ್ರತೆಯ ರೂಪದಲ್ಲಿ ನಮ್ಮ ಜೀವನಕ್ಕೆ ಹಿಂತಿರುಗುತ್ತದೆ.